ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಬಬರಿ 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 ಬಬರೇ. ಈ ಜಗವ ಮೆಟ್ಟಿ ಬಾರೋ, ಬಾರೋ ಬಾರೋ, ಈ ಜಗವ ಮೆಟ್ಟಿ ಬಾರೋ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಓಡಲೆ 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 ಓಡಲೆ, ಲಾಂಗು ಗಿಂಗು ಹಿಡಿಯಂಗಿಲ್ಲ ಅಣ್ಣ.
ರಾಜಕೀಯ ರಾವಣ ರಾಜ್ಯದಿಂದ ಹಿಡಿದು ರಾಮನ ರಾಜ್ಯದವರೆಗೆ ಬೀಸಿತು ರಾಜಕೀಯದ ಬಿರುಗಾಳಿ. ಅದೇ ಬಿರುಗಾಳಿಯಲ್ಲಿ ಸಿಕ್ಕು ಶವವಾಯಿತು ಈ ಮನುಷ್ಯನಲ್ಲಿರುವ ಮನುಷ್ಯತ್ವ. ಕೇವಲ ಓಟಿಗಾಗಿ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಹೋರಾಟ ಕಚ್ಚೋದು ಇದ ರಾಜಕೀಯ. ಎಂ ಎಲ್ ಎ ಸೀಟಿಗೋಸ್ಕರ ಇದ್ದ ಮನೆ ಆಸ್ತಿಯನ್ನೇ ಮಾರಿ ಬಿದ್ದ ಮೇಲೆ ಬೀದಿಗೆ ಬರುವಂತೆ ಮಾಡುವುದು ಇದ ರಾಜಕೀಯ. ಒಂದೇ ಒಂದು ಸೀಟಿಗಾಗಿ ಸಾಕಷ್ಟು ಜನರ ಸಾವಿನೊಡನೆ ಸರಸ ಮಾಡಲು ಹಚ್ಚುವುದು ಇದ ರಾಜಕೀಯ. <laughs> ಇಂಥ ರಾಜಕೀಯ ನನಗೆ ಬೇಕಾ? ನೋ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕಾದರೆ ಒಂದು ಲಕ್ಷ ಬೇಕು. ಅದ ಒಬ್ಬ ತಾಲೂಕು ಎಂ ಎಲ್ ಎ ಆಗಬೇಕಾದರೆ ಎರಡು ಕೋಟಿ ಬೇಕು. ಅಂತ ಕೋಟಿ ಹಣವನ್ನು ಕಳೆದುಕೊಂಡು ಬೀದಿಯಲ್ಲಿರುವ ಭಿಕ್ಷುಕರ ಕೈಕಾಲು ಬಿದ್ದು ನಾನು ಎಂ ಎಲ್ ಎ ಆಗ್ಬೇಕಾ? ನೋ ನೋ, ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಅದ ಕೋಟಿ ಹಣವನ್ನು ಬಡವರಿಗೆ ಬಡ್ಡಿ ದರವಾಗಿ ಹಂಚಿ, ಬಡ್ಡಿಗೆ ಮಹಾಬಡ್ಡಿ ಹಚ್ಚಿ, ಚಡ್ಡಿ ಚಡ್ಡಿ ಸಮೇತ ವಸೂಲಿ ಮಾಡದ ಹೋದ್ರ ನನ್ನ ಹೆಸರು ವೆಂಕಟರೆಡ್ಡಿನೇ ಅಲ್ಲ. <laughs> I am ready. Start my work. This is challenge. I am Venkatareddy. <laughs>
ದಗ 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 ರಾಜರ ಹಿರಿ ಮಗ ಬಿಟ್ಟ ನೋಡು ಮುನಕನು ಶಂಕರ ಶಿವಶಂಕರ. ದಗ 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 ರಾಜರ ಹಿರಿ ಮಗ ಬಿಟ್ಟ ನೋಡು ಮುನಕನು ಶಂಕರ ಶಿವಶಂಕರ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳ್ತೀನಿ ಕೈ.